ಶ್ರೀ ಶ್ರೀ ಅಭಯ ಹಸ್ತ ಆಂಜನೇಯ ಸ್ವಾಮಿ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಕಳಸಾ ಪೂಜೆ ಹಾಗೂ ಪೂರ್ಣ ಕುಂಭದೊಂದಿಗೆ ಬನ್ನೂರು ಹೋಬಳಿ ಮಾರಗೌಡನಹಳ್ಳಿಯಲ್ಲಿ ಪ್ರತಿಷ್ಠಾಪಿಸಲಾಯಿತು ಇಂಗ್ಲೆಂಡ್ ದೇಶದಲ್ಲಿ ವೈದ್ಯ ವೃತ್ತಿಯಲ್ಲಿರುವ ಜಯಟಿಗೌಡ ಮತ್ತು ಚಿಕ್ಕತಿಮ್ಮೆಗೌಡರು ತಮ್ಮ ಸ್ವಂತ ಊರಾದ ಮಾರಗೌಡನಹಳ್ಳಿಯ ತಮ್ಮ ಸ್ವಂತ ಜಾಗದಲ್ಲಿ ಊರಿನ ಜನತೆಯ ಒಳಿತಿಗಾಗಿ ದೇವಸ್ಥಾನ ನಿರ್ಮಿಸಿದ್ದು ನಿನ್ನೆ ಮತ್ತು ಇಂದು ಮೂರ್ತಿಯ ಪ್ರತಿಷ್ಠಾಪನೆಯ ದೇವತಾ ಕಾರ್ಯಗಳು ನಡೆದವು ಸಂದರ್ಭದಲ್ಲಿ ದಂಪತಿಗಳು ಮಾತನಾಡಿ ನಾನು ಹೊರ ದೇಶದಲ್ಲಿ ಇದ್ದರೂ ಪ್ರತಿ ವರ್ಷ ನನ್ನ ಗ್ರಾಮದ ಜನತೆಗೆ ಉಚಿತ ಆರೋಗ್ಯ ತಪಾಸಣೆ ಕಣ್ಣಿನ ತಪಾಸಣೆ ಮಾಡಿಸಿ ಉಚಿತವಾಗಿ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸುತ್ತಿದ್ದೇವೆಂದರು ಬ್ಲಡ್ ಪ್ರೇಷರು ಅದಕ್ಕೆಲ್ಲ ಕನ್ಸಲ್ಟ್ ಮಾಡಿ ಮಾತ್ರೆಲ್ಲ ಕೊಟ್ಟಿದ್ವಿ ಮತ್ತು ಒಂದು ಕಣ್ಣಿನ ಕ್ಯಾಂಪು ಯಾಕೆಂದರೆ ಸುಮಾರು ಜನಗಳು ಒಳ್ಳೆ ಹಳ್ಳಿಯ ಕಡೆ ಆಸ್ಪತ್ರೆ ಹೋಗೋಕ್ಕೆ ಕಷ್ಟ ಆಗುತ್ತದೆ ಆದ್ದರಿಂದ ಕಣ್ಣು ಡಾಕ್ಟ್ರ್ಗಳನ್ನು ಇಲ್ಲಿ ಕರೆಸಿ ಇಲ್ಲಿ ಪರೀಕ್ಷೆ ಮಾಡಿಸಿ ಅವ್ರನ್ನ ಕರ್ಕೊಂಡು ಹೋಗಿ ಅವರ ಆಪ್ರೇಷನ್ ಮಾಡಿಸಿ ಮತ್ತೆ ಒಬ್ಬರು ಕರ್ಕೊಂಡು ಕೊಟ್ಟಿದ್ದೀವಿ ಅವು ಐವತ್ತು ಜನ ಆಯಿತು ಅದನ್ನು ನಾವು ಮತ್ತೆ ಮುಂದುವರಿಸಬೇಕು ಅಂತ ಇದೆ ಅದಕ್ಕೋಸ್ಕರ ನಿಮ್ಮ ಬೆಂಬಲ ನಮಗೆ ಇದ್ದರೆ ತುಂಬ ಸಂತೋಷ ಗ್ರಾಮ ಗ್ರಾಮದ ಜನಗಳು ಹಿರಿಯರು ಗ್ರಾಮಸ್ಥರು ಅವ್ರ ಸಪೋರ್ಟ್ ಇದೆ ಇದ್ದರೆ ಇದು ಡಿಫಿಕ್ಟ್ ನಮಗೆ ಡಿಫಿಕಲ್ಟು ಅವ್ರ ಅವರು ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಖಾಸಗಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಿ ಇಡೀ ಗ್ರಾಮದ ಜನತೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು ದೇವತಾ ಕಾರ್ಯಕ್ಕೆ ಗ್ರಾಮದ ಯಜಮಾನರುಗಳು ಗ್ರಾಮಸ್ಥರು ಮುಖಂಡರು ಮಹಿಳೆಯರು ಮಕ್ಕಳು ಹಾಗೂ ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದರು